ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಶ್ರಾವಣ ಮಾಸದಲ್ಲಿ ಹೆಣ್ಮಕ್ಳು ಈ 4 ಕೆಲಸ ಮಾಡಿದ್ರೆ ಸಾಕು, ಮನೆ ಸ್ವರ್ಗ ಆಗೋಗ್ಬಿಡುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಶ್ರಾವಣ ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ, ಬಂತು ಶ್ರಾವಣ. ಕಡಲಿಗೆ ಬಂತು ಶ್ರಾವಣ, ಕುಣಿದಾಂಗ ರಾವಣ, ಕುಣಿದಾವ ಗಾಳಿ ಭೈರವನ ರೂಪ ತಾಳಿ. ಈ ಸಾಲನ್ನ ಬರೆದವರು ವರಕವಿ ಬೇಂದ್ರೆಯವರು. ಈ ಸಾಲಲ್ಲಿ ಶ್ರಾವಣದ ವೈಭೋಗವನ್ನ ಹಾಡಿ ಹೊಗಳಿದ್ದಾರೆ. ಶ್ರಾವಣ ಮಾಸ ಅಂದ್ರೆ ಏನೋ ಒಂದು ರೀತಿಯ ರೋಮಾಂಚನ, ಆಸ್ತಿಕರ ಪಾಲಿನ ಆನಂದ ಚೇತನ ಸ್ವರೂಪವಾಗಿದೆ. ಈ ಮಾಸದ ಒಂದೊಂದು ದಿನವೂ ಪುಣ್ಯದ ದಿನಗಳಾಗಿವೆ. ವ್ರತ, ಪೂಜೆ, ನಾಡಹಬ್ಬ, ಪುಣ್ಯಾರಾಧನೆ ಹೀಗೆ ಹತ್ತಾರು ವಿಶೇಷತೆಯಿಂದ ಈ ಮಾಸ ಕೂಡಿದೆ. ಅಷ್ಟೇ ಅಲ್ಲ, ಏನೇ ಮಾಡಿದ್ರೂ ಶ್ರಾವಣ ಮಾಸದಲ್ಲಿ ಮಾಡು ಒಳ್ಳೇದಾಗತ್ತೆ ಅಂತ ಹಿರಿಯರು ಕೂಡ ಆಗಾಗ ಹೇಳ್ತಾ ಇರ್ತಾರೆ. ಇದೇ ಕಾರಣಕ್ಕೆ ಈ ಶ್ರಾವಣ ಮಾಸದಲ್ಲಿ ನಿಮ್ಮ ಮನೆಯ ಹೆಣ್ಣು ಮಕ್ಕಳ ಕೈಯಿಂದ ಮುಖ್ಯವಾಗಿ 4 ಕೆಲಸಗಳನ್ನ ಮಾಡಿಸ್ಬೇಕು. ಆ ಕೆಲಸಗಳು ಏನೇನು ಅನ್ನೋದನ್ನ ನಾವೀಗ ಹೇಳ್ತೀವಿ. ಜೊತೆಗೆ ಶ್ರಾವಣ ಮಾಸಕ್ಕೆ ಇಷ್ಟು ಮಹತ್ವವನ್ನ ಯಾಕೆ ಕೊಡಲಾಗುತ್ತೆ ಅನ್ನೋದನ್ನು ಹೇಳ್ತೀವಿ. ಅದು ಏನು ಅನ್ನೋದು ಗೊತ್ತಾಗ್ಬೇಕು ಅಂತಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಿಂದೂ ಪಂಚಾಂಗದಲ್ಲಿ ಶ್ರಾವಣ ಮಾಸ ಶ್ರೇಷ್ಠ ಮಾಸಗಳಲ್ಲಿ ಒಂದಾಗಿದೆ. ಸನಾತನ ಪಂಚಾಂಗದ 5ನೇ ತಿಂಗಳನ್ನ ಶಿವನಿಗೆ ಅರ್ಪಿಸಲಾಗಿದೆ. ಶ್ರಾವಣ ನಕ್ಷತ್ರದಂದು ಈ ಮಾಸ ಆರಂಭವಾಗುತ್ತೆ. ಈ ಮಾಸ ಆರಂಭ ಆಗ್ತಾ ಇದೆ ಅಂತಂದ್ರೆ ಸಾಕು, ಸಾಲು ಸಾಲಾಗಿ ಹಬ್ಬ ಹರಿದಿನ ಬಂದೇ ಬಿಡುತ್ತೆ. ಅದರಲ್ಲೂ ಈ ಮಾಸದಲ್ಲಿ ಪರಮೇಶ್ವರನನ್ನ ಹೆಚ್ಚು ಆರಾಧಿಸಲಾಗುತ್ತೆ. ಸರ್ವ ಹಬ್ಬಗಳ ಸಮನ್ವಯ ಸಂಯೋಗ ಇದೇ ಮಾಸದಲ್ಲಿ ಆಗಿದ್ದು, ಆಷಾಢ ಮಾಸದಲ್ಲಿ ದಂಪತಿಗಳು ದೂರ ದೂರ ಇದ್ರೆ ಚೆನ್ನ. ಅತ್ತೆ ಸೊಸೆ ಒಂದೇ ಮನೆಯಲ್ಲಿ ಇರಬಾರ್ದು, ಮಾವಾಳಿಯ ಒಬ್ಬರ ಮುಖ ಇನ್ನೊಬ್ರು ನೋಡಬಾರ್ದು ಅನ್ನೋ ನಿಯಮ ಈ ಮಾಸಕ್ಕೆ ಅನ್ವಯ ಆಗೋದಿಲ್ಲ. ಬದಲಾಗಿ ಶ್ರಾವಣ ಮಾಸ ದೂರದಲ್ಲಿದ್ದವರನ್ನ ಹಬ್ಬ ಹರಿದಿನಗಳ ಮೂಲಕ ಹತ್ರ ತರುತ್ತೆ. ಈ ಕಾರಣಕ್ಕೂ ಶ್ರಾವಣ ಮಾಸಕ್ಕೆ ತುಂಬಾ ಮಹತ್ವವನ್ನ ಕೊಡಲಾಗುತ್ತೆ.
ನಿಮಗ್ ಗೊತ್ತಾ, ಶ್ರಾವಣ ಮಾಸದಲ್ಲಿ ಅತಿ ಹೆಚ್ಚು ಶಿವನ ಆರಾಧನೆ ನಡೆಯುವುದಕ್ಕೂ ಹಿನ್ನೆಲೆ ಇದೆ. ಅದು ಸುರ ಅಸುರರು ಸೇರಿ ನಡೆಸಿದ ಸಮುದ್ರ ಮಂಥನದ ಕಥೆಯೊಂದಿಗೆ ಬೆಸೆದುಕೊಂಡಿದೆ. ಸಮುದ್ರ ಮಂಥನದ ವೇಳೆ ಸಮುದ್ರದ ಗರ್ಭದಾಳದೊಳಗಿನಿಂದ ಅನೇಕ ಶಕ್ತಿಶಾಲಿ ವಸ್ತುಗಳು ಹೊರಗೆ ಬಂದಿದ್ವು. ಅದರಲ್ಲಿ ಕಾರ್ಕೋಟಕ ವಿಷ ಕೂಡ ಒಂದಾಗಿತ್ತು. ಆ ವಿಷ ಹೊರಬಂದಾಗ ರಾಕ್ಷಸರು, ದೇವಗಣದವರು ಕಕ್ಕಾಬಿಕ್ಕಿಯಾಗೋಗಿದ್ರು. ಎಲ್ಲರೂ ಶಿವನ ಬಳಿ ಹೋಗಿ ರಕ್ಷಣೆಗಾಗಿ ಪರಿಪರಿಯಾಗಿ ಬೇಡ್ಕೊಂಡ್ರು. ಆಗ ಶಿವ ಆ ವಿಷವನ್ನ ಸೇವಿಸಿ ಲೋಕಕ್ಕೆ ಎದುರಾಗಿದ್ದ ಕಂಟಕವನ್ನ ನಿವಾರಿಸ್ತಾನೆ. ಇದೇ ಕಾರಣಕ್ಕೆ ಶಿವನಿಗೆ ನೀಲಕಂಠ ಅಂತಾನೂ ಹೇಳಲಾಗುತ್ತೆ. ಸಮುದ್ರ ಮಂಥನದ ಈ ಘಟನೆ ನಡೆದದ್ದು ಶ್ರಾವಣ ಮಾಸದಲ್ಲಿ. ಆದ್ರಿಂದ ಈ ಮಾಸವನ್ನ ಶಿವನಿಗೆ ಸಮರ್ಪಿಸಿ ಆರಾಧಿಸಲಾಗುತ್ತೆ ಅನ್ನೋ ನಂಬಿಕೆ ಇದೆ. ಅದೇ ರೀತಿ ಇನ್ನೊಂದು ಕಥೆ ಇದೆ. ಪ್ರತಿ ಶ್ರಾವಣ ಮಾಸದಲ್ಲೂ ಮಹಾದೇವ ತನ್ನ ಹೆಂಡತಿ ತವ್ರ ಮನೆಗೆ ಅಂದ್ರೆ ಭೂಮಿಗೆ ಬಂದು ಇಲ್ಲೇ ಇದ್ದು ಸಂಚಾರ ಮಾಡ್ತಿರ್ತಾನಂತೆ. ಅದಕ್ಕೆ ನೀವು ಏನಾದ್ರೂ ಶಿವನ ಬಳಿ ಭಯ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಂಡಿದ್ದೇ ಆದಲ್ಲಿ ಅದು ಆತನಿಗೆ ತಲುಪೇ ತಲುಪುತ್ತೆ. ಆದ್ರಿಂದ ಈ ಶ್ರಾವಣ ಮಾಸದಲ್ಲಿ ಶಿವನ ಧ್ಯಾನವನ್ನ ತಪ್ಪದೆ ಮಾಡಿ. ಅದರಲ್ಲೂ ಮನೆಯ ಹೆಣ್ಣುಮಕ್ಕಳು ಈ ನಾಲ್ಕು ಕಾರ್ಯವನ್ನ ತಪ್ಪದೆ ಮಾಡಲೇಬೇಕು. ಶಿವಪುರಾಣದಲ್ಲಿ ಉಲ್ಲೇಖವಾಗಿರುವ ಪ್ರಕಾರ ಗಂಗಾ ನದಿಯ ಸ್ನಾನ ಪವಿತ್ರವಂತೆ. ಆದ್ರಿಂದ ಸೂರ್ಯೋದಯಕ್ಕಿಂತ ಮುಂಚೆ ಗಂಗೆಯಲ್ಲಿ ಒಮ್ಮೆ ಮುಳುಗೇಳ್ಬೇಕು. ಹಾಗೇನೆ ಸ್ನಾನ ಆದ ನಂತರ ಶಿವಾಲಯಕ್ಕೆ ಹೋಗಿ ಶಿವಲಿಂಗಕ್ಕೆ ಜಲಾಭಿಷೇಕ ಮಾಡಿ. ಆದ್ರೆ ಸದ್ಯಕ್ಕೆ ಗಂಗಾ ನದಿಯ ನೀರಲ್ಲಿ ಮುಳುಗೇಳೋದು ಅಸಾಧ್ಯ. ಆದ್ರಿಂದ ನೀವು ಸ್ನಾನ ಮಾಡುವಾಗ ಗಂಗೆಯ ನಾಮಸ್ಮರಣೆ ಮಾಡ್ತಾನೆ ಸ್ನಾನ ಮಾಡ್ಬಿಡಿ. ಹೀಗೆ ಮಾಡೋದ್ರಿಂದ ನಿಮಗೆ ಗಂಗಾ ನೀರಿನಿಂದ ಸ್ನಾನ ಮಾಡಿದಾಗ ಎಷ್ಟು ಪುಣ್ಯ ಸಿಗ್ತಾ ಇತ್ತೋ ಅಷ್ಟೇ ಪುಣ್ಯ ಈ ರೀತಿ ಸ್ನಾನ ಮಾಡೋದ್ರಿಂದಲೂ ಕೂಡ ಸಿಗುತ್ತೆ. ಇದೇ ಶ್ರಾವಣದ ತಿಂಗಳಲ್ಲಿ ಒಂದೇ ಒಂದು ದಿನವೂ ಸ್ನಾನ ಮಾಡದೇ ಇರಬೇಡಿ. ಹಾಗೇನಾದ್ರೂ ಮಾಡಿದ್ದೇ ಆದಲ್ಲಿ ನೀವು ಏನೇನು ಪುಣ್ಯವನ್ನ ಗಳಿಸಿರ್ತೀರೋ ಅದೆಲ್ಲವೂ ಕೂಡ ಹಂತ ಹಂತವಾಗಿ ನಾಶವಾಗ್ತಾ ಹೋಗ್ಬಿಡುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪಾ ಅಂತಂದ್ರೆ, ಶ್ರಾವಣ ತಿಂಗಳಲ್ಲಿ ಶಿವಲಿಂಗಕ್ಕೆ ಜಲಾಭಿಷೇಕ ಮಾಡೋದಕ್ಕೂ ಮಹತ್ವವಿದೆ. ಒಂದು ನಂಬಿಕೆಯ ಪ್ರಕಾರ ಶಿವನ ಶಿರದ ಮೇಲೆ ಧಗಧಗಿಸುವ ಅಗ್ನಿ ವಾಸವಿದೆಯಂತೆ. ಆ ಅಗ್ನಿ ಶಾಂತವಾಗಿ ಇಡಲೆಂದೇ ನೀರಿನ ಅಭಿಷೇಕ ಮಾಡಲಾಗುತ್ತೆ. ಯಾರು ಶಿವನಿಗೆ ಜಲಾಭಿಷೇಕ ಮಾಡ್ತಾರೋ ಅವರು ಶಿವನ ಆಪ್ತ ಭಕ್ತರಲ್ಲಿ ಒಂದಾಗ್ತಾರೆ ಅಂತ ಹೇಳಲಾಗುತ್ತೆ. ಕೇವಲ ನೀರು ಮಾತ್ರವಲ್ಲ, ಇದರ ಜೊತೆ ಹಾಲು, ಮೊಸರು, ಜೇನುತುಪ್ಪ, ಭಸ್ಮ ಇವುಗಳಿಂದಲೂ ಕೂಡ ಶಿವನಿಗೆ ಅಭಿಷೇಕ ಮಾಡಿ ಪ್ರಸನ್ನ ಮಾಡಬಹುದು. ಅದರಲ್ಲೂ ಜೇನುತುಪ್ಪದಿಂದ ಅಭಿಷೇಕ ಮಾಡಿದ್ದಲ್ಲಿ ಮಹಾದೇವ ಆ ವ್ಯಕ್ತಿಯ ಜೀವನದಲ್ಲಿ ಏನೇ ಸಮಸ್ಯೆ ಇದ್ರೂ ಆ ಎಲ್ಲ ಸಮಸ್ಯೆಗಳನ್ನ ದೂರ ಮಾಡ್ತಾನೆ. ಅದರಲ್ಲೂ ಆ ವ್ಯಕ್ತಿ ಏನಾದ್ರೂ ಹಣಕಾಸಿನ ಸಮಸ್ಯೆಯಿಂದ ಒದ್ದಾಡ್ತಾ ಇದ್ರೆ ಅದು ಕೂಡ ದೂರವಾಗ್ಬಿಡುತ್ತೆ.
ಜೇನುತುಪ್ಪದ ಅಭಿಷೇಕದ ಮಹತ್ವ ಗೊತ್ತಿದ್ದೂ ಅಭಿಷೇಕ ಮಾಡದೇ ಇದ್ದಲ್ಲಿ ಆ ವ್ಯಕ್ತಿ ಬದುಕಿದ್ದಷ್ಟು ಕಾಲ ಸಾಲದ ಹೊರೆಯಲ್ಲೇ ಕಳಿಬೇಕಾಗತ್ತೆ. ಶ್ರಾವಣ ತಿಂಗಳ ಸೋಮವಾರಗಳಲ್ಲಿ ಕಟ್ಟುನಿಟ್ಟಿನ ವ್ರತ ಮಾಡೋದ್ರಿಂದ ಆ ವ್ಯಕ್ತಿಯ ಸರ್ವ ಸಂಕಷ್ಟಗಳು ಒಂದಾಗಿ ದೂರ ಆಗ್ತಾ ಹೋಗುತ್ತೆ ಅನ್ನೋ ನಂಬಿಕೆ ಇದೆ. ಅದರಲ್ಲೂ ಮದುವೆಯಾಗದ ಹೆಣ್ಣುಮಕ್ಕಳು ಶಿವನ ಮುಂದೆ ಶರಣಾಗಿ ಶ್ರಾವಣ ಸೋಮವಾರ ವ್ರತವನ್ನ ಮಾಡಿದ್ದೇ ಆದಲ್ಲಿ ಅಂಥವರಿಗೆ ತಾಯಿ ಗೌರಿ ಅವರಿಗೆ ರಾಜಕುಮಾರನಂಥ ವರವನ್ನ ಕೊಡ್ತಾಳೆ ಅಂತ ಹೇಳಲಾಗುತ್ತೆ. ಗೌರಿ ಹೇಗೆ ಕಠೋರ ತಪಸ್ಸನ್ನ ಮಾಡಿ ಈಶ್ವರನನ್ನ ವರಿಸಿಕೊಂಡಿರ್ತಾಳೋ ಅದೇ ರೀತಿ ಶ್ರಾವಣ ಸೋಮವಾರದಂದು ವ್ರತ ಮಾಡಿದ್ದೇ ಆದಲ್ಲಿ ಅವರು ಇಷ್ಟಪಟ್ಟಂಥ ವರವೇ ಅವರ ಜೀವನ ಸಂಗಾತಿಯಾಗಿರ್ತಾರೆ. ಶ್ರಾವಣ ತಿಂಗಳ ಸೋಮವಾರದ ವ್ರತ ಮಾಡೋದ್ರಿಂದ ಅನೇಕ ಲಾಭಗಳಿವೆ. ಆದ್ರೆ ಪ್ರತಿ ಸೋಮವಾರ ಮಾಡೋದು ಕಷ್ಟವಾಗಿದ್ದಲ್ಲಿ ಕನಿಷ್ಠ ಪಕ್ಷ ಒಂದು ಸೋಮವಾರದಂದಾದ್ರೂ ತಪ್ಪದೇ ವ್ರತವನ್ನ ಮಾಡಿ. ಹಾಗೇನೇ ಶ್ರಾವಣ ತಿಂಗಳಲ್ಲಿ ಸಾತ್ವಿಕ ಆಹಾರವನ್ನೇ ಸೇವಿಸಿ. ಅಪ್ಪಿತಪ್ಪಿಯೂ ಈ ತಿಂಗಳಲ್ಲಿ ಮಾಂಸದ ಊಟವಾಗ್ಲಿ ಇಲ್ಲ ಮದ್ಯವನ್ನ ಸೇವಿಸಬೇಡಿ. ಶ್ರಾವಣ ಮಾಸದಲ್ಲಿ ಮಾಂಸದೂಟ ಮಾಡಿದ್ದೇ ಆದಲ್ಲಿ ಅಂಥವರು ಶಿವನ ಕ್ರೋಧಕ್ಕೆ ಗುರಿಯಾಗಬೇಕಾಗತ್ತೆ. ಅಷ್ಟಕ್ಕೂ ಮಾಂಸದೂಟ ಯಾಕೆ ತಿನ್ಬಾರ್ದು ಗೊತ್ತಾ? ಶಿವನಿಗೆ ಪಶುಪತಿನಾಥ ಅಂತನೂ ಕರೆಯಲಾಗುತ್ತೆ. ಆದ್ರಿಂದ ಈ ತಿಂಗಳಲ್ಲಿ ಪಶುವಿನ ಪ್ರಾಣ ತೆಗೆಯೋದು ಭಯಂಕರ ಪಾಪದ ಕೆಲಸ. ಕೇಳಿಸ್ಕೊಂಡ್ರಾ? ಶ್ರಾವಣ ತಿಂಗಳಲ್ಲಿ ಮಾಡ್ಲೇಬೇಕಾದ ಎರಡು ಕೆಲಸಗಳು. ಇನ್ನೂ ಎರಡು ಕೆಲಸಗಳು ಏನೇನು ಅನ್ನೋದನ್ನ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಶ್ರಾವಣ ತಿಂಗಳಲ್ಲಿ ಸ್ತ್ರೀಯಾಗಲಿ ಪುರುಷನಾಗಲಿ ತಡವಾಗಿ ಮಲಗಬಾರದು. ಬೇಗ ಮಲಗಿ ಬೇಗನೆ ಎದ್ದು ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡಬೇಕು. ಆ ನಂತರ ಪಂಚಾಕ್ಷರಿ ಮಂತ್ರ ಅಂದ್ರೆ ಓಂ ನಮಃ ಶಿವಾಯ ಅಂತ 108 ಬಾರಿ ಹೇಳ್ತಾ ಶಿವನ ಧ್ಯಾನದಲ್ಲಿ ತಲ್ಲೀನರಾಗಿ ಬಿಡಬೇಕು. ಯಾರಾದ್ರೂ ಬೆಳಗ್ಗೆ ಬೇಗನೆ ಏಳದೆ, ಹಲ್ಲುಜ್ಜದೆ, ಸ್ನಾನ ಮಾಡದೆ ಆಹಾರವನ್ನ ಸೇವಿಸಿದ್ರೆ ಅಂಥವ್ರು ಶಿವನ ಕೃಪೆಯಿಂದ ದೂರವಾಗ್ತಾರೆ. ಗಂಡ ಹೆಂಡತಿ ಶ್ರಾವಣ ಸೋಮವಾರ ವ್ರತ ಪಾಲಿಸುವವರಾಗಿದ್ರೆ ಆ ದಿನಗಳಲ್ಲಿ ಅವರು ದೂರ ದೂರ ಇದ್ರೆ ಒಳ್ಳೇದು. ಈ ದಿನಗಳಲ್ಲಿ ಯಾವ ಕಾರಣಕ್ಕೂ ದೈಹಿಕ ಸಂಪರ್ಕ ಮಾಡದೆ ದೇಹ ಶುದ್ಧತೆಯನ್ನ ಕಾಪಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಶರೀರ ಅಪವಿತ್ರ ಆಗುತ್ತೆ ಅಂತ ಹೇಳಲಾಗಿದೆ.